Hi friends, good morning. Welcome to my channel Sowbhagya Kannadathi. ಇದು ನನ್ನ ಮೊದಲನೇ vlog. As usual morning routine. ನಾನು ಬೆಳಗ್ಗೆನೇ ಎದ್ದು ಬಾಗಿಲೆಲ್ಲ ತೊಳೆದು ರಂಗೋಲಿ ಹಾಕಿ, ನೋಡಿ ರಂಗೋಲಿ ಹಾಕಿ, ಅಷ್ಟು ಚೆನ್ನಾಗಿ ರಂಗೋಲಿ ಬರಲ್ಲ, ಈಗ ಕಲಿತಾ ಇದ್ದೀನಿ, ಆದರೂ ಬಂದಂಗೆ ಬಿಟ್ಟಿದ್ದೀನಿ. ಅದು ನಮ್ಮ ತುಳಸಿ ಕಟ್ಟೆ. ಬಾಗಿಲೆಲ್ಲ ತೊಳೆದು ಆಚೆಗಡೆ ಕಾಂಪೌಂಡೆಲ್ಲ ತೊಳೆದು ಕ್ಲೀನ್ ಮಾಡಿ. ತುಂಬ ಚಳಿ, ವಾತಾವರಣ ತುಂಬ ಕೋಲ್ಡಾಗಿದೆ. ಈಗ ಆಚೆ ನಮ್ಮ ಮನೆ ಮುಂದೆ ಗೇಟ್ ಹತ್ರ ಎಕ್ಕದ ಗಿಡ ಇದೆ, ಅಲ್ಲಿ ರಂಗೋಲಿ ಹಾಕ್ತಾಯಿದ್ದೀನಿ. ನನಗೆ ಕ್ಯಾಮ್ರಾಮನ್ ಯಾರೂ ಇಲ್ಲ, ನನ್ನ ಮಗನೇ ನನಗೆ ಕ್ಯಾಮ್ರಾಮ್ಯಾನು. ಇನ್ನು ಮುಂದೆ ಡೈಲಿ ರೊಟೀನ್ ವ್ಲಾಗ್ಸು ಮಿಕ್ಸ್ ಕಂಟೆಂಟಲ್ಲಿ ವೀಡಿಯೋ ಮಾಡ್ತಾ ಇರ್ತೀನಿ ಫ್ರೆಂಡ್ಸ್, ನೋಡ್ತಾ ಇರಿ, ಸಪೋರ್ಟ್ ಮಾಡಿ. ಟೈಮ್ ಬಂದ್ಬಿಟ್ಟು ಐದು ಮುಕ್ಕಾಲು ಫ್ರೆಂಡ್ಸ್. ರಂಗೋಲಿ ಎಲ್ಲ ಹಾಕಿದ್ದಾದಮೇಲೆ ಕುಂಕುಮ ಇಡ್ತಾಯಿದ್ದೀನಿ. ಕುಂಕುಮ ಇಟ್ಟು ಹೊಸ್ಲಿಗೆ ಹೂವು ಇಟ್ಟು ನೆಕ್ಸ್ಟು ಕಿಚನ್ಗೆ ಹೋಗೋಣ. ಎದ್ದ ತಕ್ಷಣ ಆಚೆ ಬಾಗಿಲು ತೊಳೆದು ರಂಗೋಲಿ ಬಿ ಹಾಕಿ ಹೂವು ಎಲ್ಲ ಇಟ್ಟು ಕೆಲಸ ಮುಗಿಸಿದ್ರೆ ಆಚೆ ಕೆಲಸ ಮುಗ್ದಂಗೆ. ಈಗ ಅಡುಗೆ ಮನೆಗೆ ಬಂದೆ, ಹಾಲು ತೊಗೊಂಬಂದೆ. ಹಾಲು ತೊಗೊಂಬಂದು ಹಾಲು ಕಾಯಕ್ಕೆ ಇಡ್ತಾಯಿದ್ದೀನಿ. ಹಾಲು ಕಾಯೋಕ್ಕಿಟ್ಟು ತಿಂಡಿಗೆ ರೆಡಿ ಮಾಡೋಣ. ತಿಂಡಿ ಇವತ್ತು ದೋಸೆ ನೆನೆ ಹಾಕಿದ್ದೆ. ಆಲ್ರೆಡಿ ನಾನು ಪಲ್ಯ ಚಟ್ನಿ ಎರಡು ಮಾಡಿಟ್ಟಿದ್ದೀನಿ ಫ್ರೆಂಡ್ಸ್. ಈಗ ಚಪಾತಿ ಹಿಟ್ಟು ರಾತ್ರಿ ಕಲಸಿಟ್ಟಿರೋದು ಚಪಾತಿ ಹಿಟ್ಟಿತ್ತು. ಚಪಾತಿ ಹಿಟ್ಟು ತೆಗೆದು ಆಚೆ ಇಡ್ತಾಯಿದ್ದೀನಿ. ದೋಸೆ ಹಿಟ್ಟು ಜಾಸ್ತಿ ಹುಳಿ ಬಂದ್ಬಿಡುತ್ತೆ ಅಂತ ಬೆಳಗ್ಗೆ ಎದ್ದಿದ ತಕ್ಷಣ ನಾನು ಒನ್ ಅವರು ಫ್ರಿಜ್ಜಲ್ಲಿ ಇಡ್ತೀನಿ ಫ್ರೆಂಡ್ಸ್. ನೋಡಿ ಹೇಗೆ ಬಂದಿದೆ ದೋಸೆ ಬ್ಯಾಟರ್, ಚೆನ್ನಾಗಿ ರೆಡಿಯಾಗಿದೆ. ಈಗ ಹಾಲು ಕಾಯೋಕೆ ಇಟ್ಟಿದ್ದೀನಿ. ಹಾಲು ಕಾಯೋಷ್ಟರಲ್ಲಿ ಚಟ್ನಿ ರೆಡಿ ಮಾಡಿದ್ದಾಯಿತು.
ಆಲೂಗಡ್ಡೆ ಪಲ್ಯನೂ ರೆಡಿಯಾಗಿದೆ. ಈಗ ಚಪಾತಿ ಹಿಟ್ಟು ನಾದ್ಕೊತಾ ಇದ್ದೀನಿ. ನೆಕ್ಸ್ಟು ಚಪಾತಿ ಅರ್ದು ಬೇಯಿಸ್ತಾ ಇದ್ದೀನಿ. ಈಗ ನೆಕ್ಸ್ಟು ದೋಸೆ. ದೋಸೆ ರೆಡಿ ಆಯಿತು, ಚಪಾತಿನೂ ರೆಡಿ ಆಯಿತು, ಚಟ್ನಿ ಪಲ್ಯ ಎಲ್ಲ ರೆಡಿ. ನನ್ನ ಮಗ ಸ್ನಾನಕ್ಕೆ ಹೋಗಿದ್ದಾನೆ. ಸ್ನಾನ ಮುಗಿಸ್ ಬಂದು ಒಂದು ಪೂಜೆ ಮಾಡಿ ತಿಂಡಿ ಕೂತ್ಕೊತಾನೆ ರೆಡಿಯಾಗಿ. ಅಷ್ಟರಲ್ಲಿ ನಾನು ಅವನಿಗೆ ತಿಂಡಿ ಹಾಕ್ಕೊಡ್ಬೇಕು. ಅವನಿಗೆ ಸ್ಕೂಲ್ ವ್ಯಾನ್ ಬರೋಷ್ಟರಲ್ಲಿ ಎಂಟು ಎಂಟು ಕಾಲಷ್ಟರಲ್ಲಿ ನಾನು ಎಲ್ಲ ರೆಡಿ ಇರಬೇಕು. ಈಗ ಅವನಿಗೆ ತಿಂಡಿ ಕೊಡೋಣ. ಪೂಜೆ ಎಲ್ಲ ಮುಗಿಸಿ ತಿಂಡಿ ತಿನ್ನೋಕೆ ಕೂತಿದ್ದಾನೆ, ತಿಂಡಿ ಕೊಡೋಣ. ಒಂದು ಚಪಾತಿ, ಒಂದು ದೋಸೆ, ಚಟ್ನಿ, ಪಲ್ಯ. ಈಗ ಲಂಚ್ ಬಾಕ್ಸ್ ಬ್ಯಾಗಿಗೆ ಹಾಕಿ ರೆಡಿ ಮಾಡ್ತಾಯಿದ್ದೀನಿ. ನೆಕ್ಸ್ಟು ಒಂದು ಬಾಟ್ಲು ನೀರನ್ನ ಬ್ಯಾಗಿಗೆ ರೆಡಿ ಮಾಡ್ತಾಯಿದ್ದೀನಿ. ಈಗ ಬ್ಯಾಗ್ ಕೊಟ್ಟೆ, ಅವನು ರೆಡಿ ಇದ್ದಾನೆ, ಆಲ್ರೆಡಿ ತಿಂಡಿ ತಿಂದು ಹೊರಟಿದ್ದಾನೆ. ನಾನು ಗಾಡಿ ಗೇಟ್ ಹಾಕಿ ಗಾಡಿ ತೊಗೊತಾ ಇದ್ದೀನಿ. ಈಗ ಹೊರಡೋಣ. ಈಗ ಸ್ಕೂಲ್ ಬಿಡೋಕ್ಕೆ ಬಸ್ ಸ್ಟ್ಯಾಂಡ್ ಹತ್ರ ಬಂದಿದ್ದೀವಿ. ಒಂದು ಸ್ಕೂಲ್ ವ್ಯಾನ್ ಬಂತು, ಅವನು ಹೊರಟ. ನಾನು ಬಿಟ್ಟು
ಮನೆಗೆ ಹೊರಡ್ತೀನಿ. Thank you for watching. ಧನ್ಯವಾದಗಳು ಸ್ನೇಹಿತರೆ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ.